ಮಾತೃಭಾಷೆ ಯಾವುದಿದ್ರೂ ನಮ್ದು ಆಲೋಚನೆ ಭಾಷೆ ನಾವು ಯಾವ್ದು ಮಾಡ್ಕೊಳ್ತೀವಿ, ಮತ್ತೆ ನಾವು ಸಂಸ್ಕೃತಿಯ ಭಾಷೆ ಯಾವ್ದು ಮಾಡ್ಕೊಳ್ತೀವಿ ಅಂತ. ಕ್ರಿಯೇಟಿವ್ ರೈಟಿಂಗ್ ನೀವು ನಿಮ್ಮ ನಾನ್ ಫಿಕ್ಷನ್ ಅಂತ ನಾವೇನು ಹೇಳ್ತೀವಿ, ವೈಚಾರಿಕ ಬರಹ, ಅದು ತಕ್ಕ ಮಟ್ಟಿಗೆ ಬೇರೆ ಭಾಷೆಯಲ್ಲಿ ಬರೀಬಹುದು, ಅದು ವಿಚಾರಗಳಾಗಿರೋದ್ರಿಂದ. ಈ ಕ್ರಿಯೇಟಿವ್ ರೈಟಿಂಗ್ ಸಂದರ್ಭದಲ್ಲಿ ಬಂದಾಗ ಏನು ತೊಡಕಾಗತ್ತೆ ಅಂತ ಹೇಳಿದ್ರೆ, ಅದು ನಮ್ಮ ಭಾವವನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ, ಭಾವ ಅನ್ನುವಂಥದ್ದು ಸಂಸ್ಕೃತಿಯ ಉತ್ಪನ್ನ ಆಗಿರೋದ್ರಿಂದ, ಆ ಸಂಸ್ಕೃತಿಗೆ ನಿರ್ದಿಷ್ಟವಾದಂಥ ಭಾಷೆ ಇರೋದ್ರಿಂದ ಅದು ಟ್ರಾನ್ಸ್ಲೇಷನ್ ಅಲ್ಲಿ ಕಳೆದು ಹೋಗುತ್ತೆ ಅಂತ. ಭಾವದ ಟ್ರಾನ್ಸ್ಲೇಷನ್ ಬಹಳ ಕಷ್ಟ. ಅದು ಎಷ್ಟು ಮಟ್ಟಿಗೆ ಭಾವ ಅನ್ನುವಂಥದ್ದು ಅದಕ್ಕೊಂದು ಪಾವಿತ್ರ್ಯದ ಗುಣ ಇದೆ ಅಂತ ಹೇಳಿದ್ರೆ, ನಾವಿಬ್ರು ಕನ್ನಡದಲ್ಲಿ ಆಗಿದ್ರು ಕೂಡ ನನ್ನ ಭಾವದ ಸಂಸ್ಕೃತಿ ಹಿನ್ನೆಲೆನೇ ಬೇರೆ ಆಗಿರುತ್ತೆ, ನಿಮ್ಮ ಭಾವದ ಸಂಸ್ಕೃತಿಯ ಹಿನ್ನೆಲೆನೇ ಬೇರೆ ಆಗಿರುತ್ತೆ. ಅಷ್ಟು ಮಟ್ಟಿಗೆ ಅದು ಒಂದು ಭಾವ, ಈ ಒಬ್ಬ ವ್ಯಕ್ತಿಯ ಭಾವ ಇನ್ನೊಬ್ಬ ವ್ಯಕ್ತಿಯ ಭಾವದ ಜೊತೆಗೆ ಸೇರುವಂಥದ್ದು ತೊಡಕುಗಳಿರುತ್ತೆ. ಅದಕ್ಕೆ ನಮಗೆ ಈಗ ತುಂಬಾ ಉದಾಹರಣೆಗೆ ಹೇಳೋದಿದ್ರೆ, ಈಗ ಭೈರಪ್ಪನವರ ಉಲ್ಲೇಖ ಬಂದಿದ್ರಿಂದ ನಾನು ಹೇಳ್ತೀನಿ, ಭೈರಪ್ಪನವರ ಕೃತಿಗಳು ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೇನೂ ಇರ್ಬೋದು. ಇದಕ್ಕೆ ವೈಯಕ್ತಿಕ ಕಾರಣ ಏನು ಇರೋದಿಲ್ಲ. ಈಗ ಭೈರಪ್ಪನವರು ನನಗೆ ಬಹಳ ಗೌರವಾನ್ವಿತ ವ್ಯಕ್ತಿಗಳು, ಅದು ಗೊತ್ತಿದೆ ಅಂತದ್ದು ನಿಮ್ಗೆ. ಆದ್ರೆ ಕೆಲವೊಂದು ನಮ್ಗೆ ಇಷ್ಟ ಆಗುತ್ತೆ, ಕೆಲವೊಂದು ಇಷ್ಟ ಆಗೋದಿಲ್ಲ. ಇನ್ ಕೆಲವರಿಗೆ ನನಗಿಷ್ಟ ಆಗಿದ್ದೆ ಅವ್ರಿಗೆ ಇಷ್ಟವಾಗೋದಿಲ್ಲ. ಇದಕ್ಕೆಲ್ಲ ಏನ್ ಕಾರಣ ಆಗಿರುತ್ತೆ ಅಂತ ಹೇಳಿದ್ರೆ, ಈ ಸಾಂಸ್ಕೃತಿಕವಾದಂತ ಭಿನ್ನತೆಗಳೇ. ಅಂದ್ರೆ ಈ ಸಾಂಸ್ಕೃತಿಕ ಭಿನ್ನತೆ ಅನ್ನುವಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೂ ಭಿನ್ನವಾಗಿರುತ್ತೆ, ಇನ್ ಭಾಷೆಯಿಂದ ಭಾಷೆಗೆ, ಪ್ರದೇಶದಿಂದ ಪ್ರದೇಶಕ್ಕೆ ಇದ್ದೇ ಇರುತ್ತೆ, ಅದು ಸಹಜ. ಆದರೆ ಒಂದು ಮಟ್ಟದಲ್ಲಿ ಆ ಸಂಸ್ಕೃತಿ ಜೊತೆಗೆ ಈ ಭಾಷೆನೂ ರೂಢಿಸ್ಕೊಂಡ್ರೆ ಆಗ ಕ್ರಿಯೇಟಿವ್ ರೈಟಿಂಗ್ ಕೂಡ ಆ ಥರ ಬರೀಬಹುದೇನೋ ಅಂತ. ವೆಸ್ಟಲ್ಲಿ ಆ ಥರ ಎರಡು ಮೂರು ಭಾಷೆಯಲ್ಲಿ ಬರೆದಂಥವ್ರು ಇದ್ದಾರೆ. ಈಗ ಫ್ರೆಂಚು ಮತ್ತೆ ಜರ್ಮನ್ ಅಲ್ಲಿ ಈ ತರ ಬರೆದಂಥವ್ರು, ಈ ತರ ಕೆಲವೊಂದು ಉದಾಹರಣೆಗಳೆಲ್ಲ ಸಿಗತ್ತೆ ನಮಗೆ. ಅದು ಮುಂದಕ್ಕೆ ಆಗ್ಬೋದು. ಈಗ ನಮ್ಮ ಜನರೇಷನ್ ಅವರು ಇಂಗ್ಲಿಷ್ ರೈಟಿಂಗ್ ನ ಕ್ರಿಯೇಟಿವ್ ರೈಟಿಂಗ್ ಮಾಡೋದಕ್ಕಿಂತ ಸುಲಭವಾಗಿ ಪ್ರಾಯಶಃ ಈ ಜನರೇಷನ್ ಅವರು ಮಾಡ್ಬೋದೇನೋ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರ ಪರಿಸರದ ಭಾಷೆಯೇ ಇಂಗ್ಲಿಷ್ ಆಗ್ಬಿಟ್ಟಿದೆ ಅವರಿಗೆ. ಅದು ಈ ಇಂಗ್ಲಿಷಲ್ಲಿ ಇನ್ನೊಂದು ತೊಡಕು. ನಮ್ಮ ದೇಶಿ ಭಾಷೆದಾದ್ರೆ ಸ್ವಲ್ಪ ಮಟ್ಟಿಗೆ ಒಂದು ಸಾಮ್ಯ ಇದೆ, ಸಾಂಸ್ಕೃತಿಕವಾದಂತ ಒಂದು ಏಕಸೂತ್ರತೆ ಇದೆ. ಹಾಗಾಗಿ ಈಗ ಕನ್ನಡದವರು, ಈ ಉದಾಹರಣೆಗೆ ನನ್ನ ಮಾತೃಭಾಷೆ ತೆಲುಗು, ಆದ್ರೆ ನನ್ನ ಆಲೋಚನೆ ಭಾಷೆ ಕನ್ನಡವೇ. ಹಾಗಾಗಿ ನನ್ನ ಕನ್ನಡ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ, ಈಗ ತುಂಬಾ ಜನ ನಿನ್ ಕನ್ನಡ ಅರ್ಥವಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಳ್ಳೆ ಕನ್ನಡ ಬರಿತಾ ಇದ್ದೀನಿ ಅಂತ ಅರ್ಥ, ಅದರ ಅರ್ಥ. ಹಾಗಾಗಿ ಇದು ಏನು ಅಂತ ಹೇಳಿದ್ರೆ, ನಮ್ಮ ದೇಶದ ಭಾಷೆಗಳಲ್ಲಿ ಈ ತರದ್ದು ಸ್ವಲ್ಪ ಭಾವವನ್ನ ತರಬಹುದು. ಈ ಇಂಗ್ಲಿಷಿಗೆ ಹೋದಾಗ ಈ ಕ್ರಿಯೇಟಿವ್ ರೈಟಿಂಗ್ ತೊಡಕು ಬರುತ್ತೆ. ಯಾಕೆಂದ್ರೆ ಆ ಇಡಿಯಂಗಳು ಸೃಷ್ಟಿ ಆಗತ್ತಲ್ಲ, ಇದು ಎಷ್ಟು ಮಟ್ಟಿಗೆ ಈ ಇಡಿಯಂಗಳು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಅಮೆರಿಕದ ಸ್ಲ್ಯಾಂಗ್ ಯುರೋಪ್ನವನಿಗೆ ಅರ್ಥವಾಗೋದಿಲ್ಲ, ಯುರೋಪಿನ ಸ್ಲ್ಯಾಂಗ್ ಅಮೆರಿಕದವನಿಗೆ ಅರ್ಥವಾಗೋದಿಲ್ಲ. ಈ ಮಟ್ಟದ ಒಂದು ಸಮಸ್ಯೆಗಳಿರೋದ್ರಿಂದ ಈ ರೀತಿ ತೊಡಕುಗಳಾಗತ್ತೆ.
ತುಂಬಾ ಜನ ಹೇಳುವಂಥದ್ದೇನು ಅಂತ ಹೇಳಿದ್ರೆ, ಇದು ಕ್ರಿಯೇಟಿವ್ ರೈಟಿಂಗ್ ಸಂದರ್ಭದಲ್ಲಿ ಬರುವಂತ ತೊಡಕು ಅಂತ. ಹಾಗೇನಿಲ್ಲ, ಇದು ನಮ್ಮ ಇಂಟೆಲೆಕ್ಚುಯಲ್ ಅಂದ್ರೆ ವೈಚಾರಿಕವಾದ ಬರಹಗಳಲ್ಲೂ ಈ ಟ್ರಾನ್ಸ್ಲೇಷನ್ಗಳಲ್ಲಿ ಕಳೆದು ಹೋಗುವಂಥದ್ದಿದೆ.